ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಹಾಗಲಕಾಯಿಯ ರಸ. ಐದನೇ ದಿನದ ನನ್ನ ಪಥ್ಯಾಹಾರ. ಸೊಪ್ಪಿನ ಸೂಪನ್ನು ಸಹ ನಾನು ಹಿಂದಿನ ದಿನನೇ ಮಾಡಿ ಇಟ್ಕೊಂಡಿದ್ದೆ. ಅದು ಯಾವ ಯಾವ ಸೊಪ್ಪನ್ನು ನಾನು ಹಾಕಿದ್ದೀನಿ ಅಂಥೇಳಿ ನಿಮಗೆ ತೋರಿಸ್ತೇನೆ, ಬನ್ನಿ. ಹಸುವು ಹೆಚ್ಚಾದಾಗ ನಾವು ಈ ಸೊಪ್ಪಿನ ಸೂಪನ್ನು ಮಾಡಿಕೊಳ್ಬಹುದು. ನೋಡಿ, ನಾನು ಸೊಪ್ಪು ಬಿಡಿಸ್ಕೊಳ್ಳೋಕ್ಕೆ ಬಂದಿದ್ದೇನೆ. ಅಲ್ಲಿ ಹೂವಿನ ಗಿಡ ಹಾಕಿದರು ದಾಸವಾಳದ್ದು, ಎಷ್ಟು ಚೆನ್ನಾಗಿದೆ. ಆದರೆ ಕೀಳೋದಕ್ಕೆ ಖಂಡಿತ ನನಗೆ ಮನಸ್ಸು ಬರಲ್ಲ. ಗಿಡದಲ್ಲೇ ನೋಡಿ ಸಂತೋಷ ಪಡುವಂಥ ಒಂದು ಸ್ವಭಾವ. ನುಗ್ಗೆ ಸೊಪ್ಪನ್ನು ಬೆಳೆಸಿದ್ದಾರೆ ಪರಿಚಯಸ್ಥರು. ನೋಡಿ, ಹೀಗೆ ನಾವು ಆಗಾಗ ಕಟ್ ಮಾಡೋದ್ರಿಂದ ಟೊಂಗೆಗಳು ಜಾಸ್ತಿ ಆಗುತ್ತೆ ಮತ್ತು ಎತ್ತರನೂ ಬೆಳೆಯೋದಿಲ್ಲ. ಹಾಗಾಗಿ ಸಾಕಷ್ಟು ಸೊಪ್ಪು ನಮಗೆ ಸಿಗುತ್ತೆ. ಇಲ್ಲಿ ನಾನು ಸೊಪ್ಪನ್ನು ತೊಗೊಂಡು ಬರ್ತೇನೆ. ಸೂಪ್ಗೆ ನಾನಿವತ್ತು ನುಗ್ಗೆ ಸೊಪ್ಪನ್ನು ಬಳಸ್ಕೊಂಡಿದ್ದೀನಿ. ನುಗ್ಗೆ ಸೊಪ್ಪು ಮತ್ತು ಕೊಮ್ಮೆ ಸೊಪ್ಪು ಅಥವಾ ಪುನರ್ನವ ಅಂತ ಏನು ಹೇಳ್ತೀವಲ್ಲ, ಆ ಸೊಪ್ಪನ್ನು ಸೇರಿಸಿ ಸೂಪ್ ಮಾಡಿಕೊಂಡಿದ್ದೆ. ಹಾಗೆ ಅವರು ಕನಕಾಂಬರ ಗಿಡವನ್ನು ಸಹ ಹಾಕಿದ್ದಾರೆ, ಬಾಳೆ ಗಿಡಗಳನ್ನು ಸಹ ಹಾಕಿದ್ದಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಹಾಗಾಗಿ ಅದರ ವಿಡಿಯೋವನ್ನು ಮಾಡಿಕೊಂಡೆ ನಾನು. ನೋಡಿ, ಇದೇ ಕೊಮ್ಮೆ ಸೊಪ್ಪು ಅಥವಾ ಪುನರ್ನವ. ಇದು ಬಿಳಿಯ ಪುನರ್ನವ. ಇದು ನಾವು ಸಾರಿಗೆ ಹಾಕಿದ್ರೆ ತುಂಬ ರುಚಿ ಕೊಡುತ್ತೆ. ಹಾಗಲಕಾಯಿ ಜ್ಯೂಸನ್ನು ಮಾಡ್ತಾ ಇದ್ದೇನೆ. ಹೇಗೆ ಮಾಡ್ತೀನಿ ಅನ್ನೋದನ್ನು ನೀವು ನೋಡಿ. ಒಂದು ಕಾಲು ಗಂಟೆ ನಾವು ಹಾಗಲಕಾಯಿಯನ್ನು ಉಪ್ಪು ನೀರಲ್ಲಿ ನೆನೆಸ್ಕೊಳ್ಬೇಕಾಗತ್ತೆ. ಒಂದು ಎರಡು ಮೂರು ಸ್ಲೈಸ್ ಆದರೆ ಸಾಕಾಗುತ್ತೆ. ಅದನ್ನೇ ನಾವು ತೆಳುವಾಗಿ ಕಟ್ ಮಾಡಿ ನೆನೆಸಿಟ್ಕೊಳ್ಬೇಕು. ಆಮೇಲೆ ಮತ್ತೆ ಇನ್ನೊಮ್ಮೆ ತೊಳೆದ್ಬಿಟ್ಟು ರಸವನ್ನು ನೀವು ತೆಕ್ಕೊಳ್ಬೇಕಾಗತ್ತೆ. ನಾನು ಒಂದು ಲೋಟ ಸ್ವಲ್ಪ ತೆಳುವಾಗಿ ಮತ್ತು ಇನ್ನೊಂದು ಲೋಟ ಗಟ್ಟಿಯಾಗಿ ಮಾಡ್ಕೊಳ್ತೇನೆ. ಹೀಗೆ ಮಾಡೋದ್ರಿಂದ ರಸ ಸುಲಭವಾಗಿ ಇಳಿಯುತ್ತೆ.
ಮೇಲೆ ಕೈಯಿಂದ ಒತ್ತಿ ತೆಗೆದರೆ ಇನ್ನೊಂದಷ್ಟು ರಸ ಬರುತ್ತೆ. ನಾಲ್ಕು ಹೋಳದೊಳಗೆ ಎರಡು ಲೋಟ ರಸ ಆಗುತ್ತೆ. ನೀವು ತುಂಬ ಕಹಿ ಕುಡಿಯೋಕ್ಕಾಗಲ್ಲ ಅಂದರೆ ನೀರನ್ನು ಹೆಚ್ಚಾಗಿ ಬಳಸ್ಕೊಂಡು ಕುಡೀರಿ. ಇದಕ್ಕೆ ಏನನ್ನು ಬೆರೆಸಬಾರ್ದು, ಬೆಲ್ಲ ಆಗಲಿ ಅಥವಾ ಬೇರೆ ಏನನ್ನು. ಹಾಗಲಕಾಯಿ ರಸಕ್ಕೆ ಹಾಗೆಯೇ ಕುಡಿಬೇಕು. ಮಧುಮೇಹದ ನಿಯಂತ್ರಣಕ್ಕೆ ಬಹಳ ಒಳ್ಳೆಯದಿದು. ಇಷ್ಟೆಲ್ಲ ಕಷ್ಟಪಡೋಕ್ಕಾಗೋದಿಲ್ಲ ಅನ್ನೋದಾದರೆ ಒಂದೇ ಒಂದು ಹೋಳನ್ನು ಪ್ರತಿದಿನ ಹಸಿಯಾಗಿ ತಿನ್ನೋದ್ರಿಂದ ಮಧುಮೇಹ ನಿಯಂತ್ರಣಕ್ಕೆ ಬರುತ್ತೆ. ಇವತ್ತು ಬೆಳಗಿನ ಉಪಹಾರಕ್ಕೆ ನಾನು ಶಾವಿಗೆ ಉಪ್ಪಿಟ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೌಲಲ್ಲಿ ಸಿದ್ಧವಾಗಿಟ್ಟಿದ್ದೇನೆ ಬೆಳಗಿನ ಉಪಹಾರಕ್ಕೆ. ಮಧ್ಯಾಹ್ನಕ್ಕೆ ಮೊಸರನ್ನ ಮಾಡ್ಕೊಳ್ಳೋಣ ಅಂಥೇಳಿ. ಈ ಸಾರಿನ ಪುಡಿ ಜೊತೆ ಮೊಸರನ್ನ ತುಂಬ ಚೆನ್ನಾಗಿರುತ್ತೆ, ನನಗೆ ಮೊದಲಿಂದ ತುಂಬ ಇಷ್ಟ. ಬೇಕಾದರೆ ಒಂದು ಒಗ್ಗರಣೆನೂ ಕೊಟ್ಕೊಳ್ಬೋದು, ಸಾಸಿವೆ ಒಗ್ಗರಣೆ. ಬಿಸಿ ಬಿಸಿ ಅನ್ನಕ್ಕೆ ಹೀಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಸಾರು ಬೇಕೇ ಆಗಲ್ಲ. ನೀವು ಒಮ್ಮೆ ಪ್ರಯತ್ನ ಪಡಿ, ಹೇಗಿರುತ್ತೆ ಅಂಥೇಳಿ ತಿಳಿಸಿ. ರಾತ್ರಿ ಊಟಕ್ಕೆ ರಾಗಿಯಿಂದ ಮುದ್ದೆನೋ ಅಥವಾ ರೊಟ್ಟಿನೋ ಮಾಡ್ಕೊಳ್ತೀನಿ. ಇದು ಇವತ್ತಿನ ನನ್ನ ಡಯಟ್ ಪ್ಲ್ಯಾನ್. ನಮಸ್ಕಾರ.